ಇವತ್ತಿಂದ ಅಟೆಂಡೆನ್ಸ್ ಬುಕ್ ಎಲ್ಲಿದೆ?
ಹಾಂ,
ಅಟೆಂಡೆನ್ಸ್ ಬುಕ್ಕು, ಮೂಮೆಂಟ್ ರಿಜಿಸ್ಟ್ರು ಎಲ್ಲಿದೆ?
ಅಲ್ಲೇ.
ರಶ್ಮಿ.
ನೀವು ಯಾರು ತಾಯಿ? ಹಾಂ, ಏನಪ್ಪ?
Group D sir.
ಕಾಂಟ್ರಾಕ್ಟಾ ಇಲ್ಲ ರೆಗ್ಯುಲರ್?
ಕಾಂಟ್ರಾಕ್ಟ್ ಅಲ್ಲ ಅಲ್ಲ, ಗ್ರೂಪ್ ಡಿ ಔಟ್ಸೋರ್ಸ್ ಕಂಪ್ಯೂಟರ್.
ಹಾಂ, ಔಟ್ಸೋರ್ಸಾ? ಓಕೆ. ನಿನಗೆ ID card ಕೊಟ್ಟಿಲ್ವನಪ್ಪ?
ಇಲ್ಲ, ಅವ್ರು ಈಗ ಬಂದಾರೆ ಸರ್, ಕೊಟ್ಟಿದ್ದೆ.
ಈಗ ರೀಸೆಂಟಾಗಿ ಬಂದಿದೆ.
ಇನ್ನೂ ಕೊಟ್ಟಿಲ್ಲ.
ತಾಂಬರಮ್ಮ,
ಚೇರ್ ಮಾಡ್ಕೊಂಡು ಚೇರ್ ಚೇರ್.
ಅಟೆಂಡೆನ್ಸು, ಮೂಮೆಂಟ್ ರಿಜಿಸ್ಟರ್ ತಾಂಬರ. ಕ್ಯಾಶ್ ಬುಕ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್, ಹ್ಞೂ ಸರ್, ಕ್ಯಾಶ್ ಬುಕ್ಕು ಎಲ್ಲದೂ ಮೇಂಟೈನ್ ಮಾಡ್ತೀವಿ
ಹಾಂ, ಕ್ಯಾಶ್ ಬುಕ್ ಎಲ್ಲ ಮೇಂಟೈನ್ ತೆಗೀರಿ. ಇವತ್ತಿನ ಕ್ಯಾಶ್ ಬುಕ್ ಯಾರ್ಯಾರ ಜೋಬಲ್ಲಿ ಎಷ್ಟಿತ್ತು ಚೆಕ್ ಮಾಡೋಣ.
ಸರ್. ಅದು ತರ್ತಾರೆ.
ಅದು ಇದೆಯಾ?
ಹಾಂ, ಅದು
ಹಾಂ. ಎಷ್ಟು ವರ್ಷ ಆಯ್ತು ಸರ್ ನೀವು ಸರ್ವಿಸ್ ಸೇರಿ?
ವಿಡಿಯೋ ಸರಿಯಾಗಿ ಮಾಡು. ಹೇಳ್ಬೇಕಾ?
ನಾನು 30 ವರ್ಷ ಆಯ್ತು
ಹಾಂ, 30 ವರ್ಷ.
live ತಗೊಂಡು.
ಇಲ್ಲಿ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ
ಇಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 9 ತಿಂಗಳು.
9 ವರ್ಷ ಆಯ್ತಾ?
9 ತಿಂಗಳು.
9 ತಿಂಗಳಾಯ್ತು. ಮೊದಲೆಲ್ಲಿದ್ರಿ ಸರ್?
ಕಡೂರು.
ಕಡೂರಾ? ಇಲ್ಲಿ ವಾಸ
ವಾಸ ಇಲ್ಲೇ ಕ್ವಾರ್ಟರ್ಸ್ ಇದೆ ಸರ್ ಹಿಂದೆ.
ಕ್ವಾರ್ಟರ್ಸ್ ಇದೆಯಾ
ಒಂದು ದಿವಸ ಊರಿಗೆ ಹೋಗ್ತೀನಿ
ಸರ್? ನೀವು
Sir, computer operator outsource, Shettigere.
ಔಟ್ಸೋರ್ಸಾ?
ಹಾಂ
ಓಕೆ. ಇಲ್ಲೆಲ್ಲೂ ನಿಮ್ದೇನಾ ಇದು ಚೇಂಬರು? ಪ್ರಶಾಂತ್ ಕುಮಾರ.
ಹೌದು ಸರ್, ಅಲ್ಲೇ.
ನೀವು ಕೂತ್ಕೊಳ್ಳೋ ಜಾಗಕ್ಕೆ ಏನು ಹಾಕಿಲ್ವಲ್ಲ ಸರ್?
ಸರ್.
ಯಾವ ಸರ್ ನಿಮ್ಮ ಚೇಂಬರು?
ಅಲ್ಲಿ ಕೂತ್ಕೊಂತೀನಿ.
ಹ್ಞೂ, ಓಕೆ, ಅಲ್ಲಿ ಮಾಡ್ತೀರಾ?
ಕಂಪ್ಯೂಟರ್ ಕೆಲಸ ಇದ್ರೆ ಇಲ್ಲಿ ಬರ್ತಾರೆ.
ಹ್ಯಾಂಡಿಕ್ಯಾಪ್ಟ್ ಅಲ್ಲ, ಓಡಾಡೋಕ್ಕಾಗಲ್ಲ.
ಗೊತ್ತಾಯ್ತು
ಲೆಟ್ರ್ ಗಿಟ್ರ್ ಇದ್ದರೆ ಕಂಪ್ಯೂಟರ್ ಇಲ್ಲಿ ಬರ್ತೀನಿ.
ಸರ್. ನಿಮ್ಮದು ನೇಚರ್ ಆಫ್ ವರ್ಕು ಏನೇನು ಮಾಡ್ತೀರಾ?
ಕಂಪ್ಯೂಟ್ರು ಫುಲ್ಲಿ ಎಸ್ಟಿಮೇಟ್ಸು,
ಹ್ಞೂ ಹ್ಞೂ
ಪೂರ್ತಿ ಎಸ್ಟಿಮೇಟ್ಸು, GPSಸ್ಸು ಮತ್ತು ಅಗ್ರಿಮೆಂಟ್ಸು, ಬಿಲ್ಸು,
ಹ್ಞೂ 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 ಇದೆಲ್ಲ
ನರೇಗಾದೆಲ್ಲ ಮತ್ತು ಎಲ್ಲ ಟೋಟಲ್ ಓವರ್ ಆಲ್ ಎಲ್ಲ ಆಪ್ರೇಟ್ ಮಾಡ್ತೀವಿ.
ನರೇಗಾನು ಇದು ಮಾಡ್ತಿದ್ದೀರಾ ನೀವು? ನರೇಗಾನು ಆಪ್ರೇಟ್ ಮಾಡ್ತಾ ಇದ್ದೀರಾ? ಸೊ ಈಗ ಸದ್ಯಕ್ಕೆ ಇರೋದು ನಿಮ್ಮ AW ಒಬ್ಬರೇ,
ಹೌದು ಸರ್.
FDC outsource computer operator.
ನಾನೊಬ್ಬ ಔಟ್ಸೋರ್ಸ್.
ಇಷ್ಟು ಜನ ಇಟ್ಕೊಂಡು ಇಡೀ ತಾಲೂಕಿನ ಕಾಮಗಾರಿ ಮೇಂಟೈನ್ ಆಗ್ತಾ ಇದೆ ಕಚೇರಿ. ತಾಮ್ರಮ್ಮ ಯಾರ್ಯಾರು? ರವಣ ಓಪನ್ ಮಾಡವ. ಇವತ್ತಿನ ಅಟೆಂಡೆನ್ಸ್ ಇಲ್ಲ. ಸಹಾಯಕ ಇಂಜಿನಿಯರ್ ಒಂದು ಖಾಲಿ ಇದೆ, ಖಾಲಿ ಇದೆ. ಕಾವಲುಗಾರ
ಕಾವಲ್ಗಾರ ಕೆಲಸ ಇವನು ಸರ್, ಬಹದ್ದೂರ್ ಸಿಂಗ್.
ಎಲ್ಲಿದ್ದಾರೆ ಅವರು?
ಅವರು ನೈಟ್ ಬರ್ತಾರೆ ಸರ್, ನೈಟ್ ಬರ್ತಾರೆ.
ಹಾಂ, ಇಲ್ಲಿ ಮೋಹನ್ ಕುಮಾರ್ ಅಂದ್ರೆ ಯಾರು? AWನಾ?
ಹಾಂ, ಹೇಳಬೇಕು.
ಅವ್ರು ಬಂದಿಲ್ಲ ಇವತ್ತು.
ಬಂದಾರೆ ಸರ್, ಬಂದು ಬೆಳಗ್ಗೆ ಡಬಲ್ ಇ ಅವರು ಬಂದಿದ್ದರು, ಅವ್ರ ಜೊತೆಗೆ ಹೋಗಿದ್ದಾರೆ.
ಹಾಂ, ಅಲ್ಲ, ಬಂದ್ರೆ ಅವ್ರು ಅಟೆಂಡೆನ್ಸಿ ಸೈನ್ ಹಾಕ್ಬೇಕಲ್ಲ ಸರ್?
ಏನೋ ಬೆಳಗ್ಗೆ ಅರ್ಜೆಂಟ್ ಬಂದು
ಹಾಕಿಲ್ವಲ್ಲ ಅಟೆಂಡೆನ್ಸ್. ಇವತ್ತು 20 ಇದು ಹಾಕಿಲ್ಲ, ಸಿಗ್ನೇಚರ್ ಹಾಕಿಲ್ಲ ಅವರು.
ನವೆಂಬರ್ ತಾನೇ ಇದು? ಸಿಗ್ನೇಚರ್ ಹಾಕ್ಸ್ಬೇಕಲ್ವ ಸರ್? ಈಗ ನೋಡಿ, ನೀವು ಹಾಕಿದ್ದೀರಾ, ಪುರುಷೋತ್ತಮ ಹಾಕಿದ್ದಾರೆ, ನಿಮ್ಗೆ ಎಡಬಲಿ ಹಾಕಿಲ್ಲ ಅಂದ್ರೆ ಅವ್ರು ಬಂದವರ ಬಂದಿಲ್ವ ಯಾರಿಗೆ ಗೊತ್ತು? ಸರಿ, ಅಟೆಂಡೆನ್ಸ್ ಇಲ್ಲ, ಅಟ್ಲೀಸ್ಟ್ ಮೂವ್ಮೆಂಟ್ ರಿಜಿಸ್ಟರ್ ಅವ್ರು ಮೇಂಟೈನ್ ಮಾಡ್ಬೇಕಲ್ಲ. ಅಟೆಂಡೆನ್ಸ್ ಇಲ್ಲ ಅಂದ್ರೂ ಮೂವ್ಮೆಂಟ್ ರಿಜಿಸ್ಟರ್ ಬರ್ದೋಗ್ಬೇಕಲ್ಲ. ಎಕ್ಸಿಕ್ಯೂಟಿವ್ ಆಫೀಸರ್ ಆಗಲಿ ನೌಕರರಾಗಲಿ ಮೂವ್ಮೆಂಟ್ ರಿಜಿಸ್ಟರ್ ಕಡ್ಡಾಯ ಅಲ್ವಾ? ಎಲ್ಲಿಗೆ ಬರ್ತಾರೆ, ಎಲ್ಲಿ ಹೋಗ್ತಾರೆ, ಅಥವಾ ನಾಳೆಗೆ ಎಲ್ಲಿ ಹೋಗ್ತಾರೆ ಅಂತ ಬರೀಬೇಕು ಅವ್ರು. ಎಲ್ಲೈತಿ ಈಗ? ತೆಗಿಬಾರೋ, ಈಗ ತೋರ್ಸವ ಅದು ಎಲ್ಲೈತೆ? ಇವತ್ತಿನ ಮೂವ್ಮೆಂಟ್ ರಿಜಿಸ್ಟರ್ ತೆಗಿಯವ. ಅಂದ್ರೆ ಬಹುತೇಕ ಇದೆಲ್ಲದು ಪುರುಷೋತ್ತಮದೇ ಇದು ಅಲ್ಲೇನಮ್ಮ?
ಹ್ಞೂ.
ಹ್ಞೂ ಸರ್.
ಸರ್, ಇದು ಅವ್ರದ್ದೇ ಅಲ್ವಾ?
ಹೌದು ಸರ್, ಹೌದು ಸರ್.
ಪುರುಷೋತ್ತಮ ಅವ್ರದ್ದೆಲ್ಲ ಅವರೊಬ್ಬರೇ ಬರ್ದಿರೋದು
ಇರೋದು ಒಬ್ಬರೇ ಸರ್ ಅವರು.
ಅಲ್ಲೇ, ಅದ ಒಬ್ಬರೇ ಬರ್ದವ್ರಲ್ಲ ನೀಟಾಗಿ ಅಟ್ಲೀಸ್ಟು. ಈಗ ನೀವು ಏಡಬಲ್ಲಿ ಬರಿಬೇಕಾಯ್ತು ಎಲ್ಲಿ ಹೋಗಿದ್ದಾರೆ ಅಂತ, ಬರ್ದಿಲ್ಲ.
ಅವರೊಬ್ಬರೇ ಇರೋದು.
ಮೂವ್ಮೆಂಟ್ ರಿಜಿಸ್ಟರ್ ಇರ್ಬೇಕಲ್ಲ ಸರ್. ಅಟೆಂಡೆನ್ಸ್ ಹಾಕಲ್ಲ, ಹೋಗ್ಲಿ
ಈ ಡಬಲ್ ಈಗ ಬಂದಾಗ ಹಂಗೆ ಹತ್ಕೊಂಡು ಹೋಗ್ಬಿಟ್ಟಾರೆ ಅವರು.
ಇರ್ಲಿ. ಎಲ್ಲಾರು ಡಬಲ್ ಬಂದಾಗ ಹಿಂಗ್ ಹೋದ್ರ ಜೊತೆಲಿ ಅಂತ ಬರಿಬೇಕಾಯ್ತು. ಇಲ್ಲ,
ಅಂತ ಯಾವ ಅಂತ ಏನೈತಿ?
ಬರವ, ಇದು ಓಪನ್ ಮಾಡು ಸರ್. ನೀವು ಅಲ್ಲೇ ಕೂತೀನಿ.
ಅಲ್ಲೇ ಕೊಡ್ತಾರೆ.
ಈಗ ಇದು ಕ್ಯಾಶ್ ಬುಕ್ ಸರಿಯಾ?
ಹಾಂ ಸರ್.
ಇದರಲ್ಲಿ ನಿಮ್ಮ ಪುರುಷೋತ್ತಮರು 1500 ರುಪೀಸ್ ಇದು ಅಂತ ಬರ್ದವ್ರೆ.
ಹ್ಞೂ.
ಈಗ ನೀವು 500 ರೂಪಾಯಿ ಅಂತ ಬರ್ದಿದ್ದೀರಾ, 300 ರೂಪಾಯಿ ಅಂತ ಲತಾ ಬರ್ದೈತೆ, ಬಹದ್ದೂರ್ 700 ಬರ್ದವನೆ.
ಹ್ಞೂ. ಹ್ಞೂ.
ಈ ಕುಮಾರ್ ಅವರು ಅವ್ರಿಲ್ಲ ಇಲ್ಲ.
ಇವರು ಇಲ್ಲ ಸರ್.
ನಿಮ್ಗೆ ಏಡಬಲಿ ಬರ್ದೇ ಇಲ್ಲ. ಕ್ಯಾಶ್ ಎಷ್ಟಿತ್ತು ಹೇಳ್ಬೇಕು ನೀವು.
ಆಯ್ತು.
ಮೇಲಾಗಿ ಅವ್ರ ಎಕ್ಸಿಕ್ಯೂಟಿವ್ ಗ್ರೀನ್ ಇಂಕಲ್ಲಿ ಸಿಗ್ನೇಚರ್ ಹಾಕ ಅವ್ರಿಗೆ ಹಕ್ಕು ಕೊಟ್ಟೈತೆ ಸಂವಿಧಾನ. ಗ್ರೀನ್ ಇಂಕಲ್ಲಿ ಬರೆಯ ಅಂತಾರೆ, ಸರಿಯಾಗಿ ಅಧಿಕಾರ ಬಳಸ್ತಿಲ್ಲ ಅಂತಂದ್ರೆ ಹೆಂಗೆ ಇದು?
ಹೇಳಿ ಬರ್ಸಿ.
ಹಾ, ಬಳಸ್ತೀರಾ ನೋಡಿ, ಸುಮಾರು ಖಾಲಿ ಬಿಟ್ಟಾರೆ ಅಂದ್ರೆ ಅವತ್ತವ್ರ ಜೋಬ ದುಡ್ಡೇ.
ಬರ್ಸಿ. ಹಾಂ.
ಅಲ್ಲ, ಇವಾಗ ಕಾವಲುಗಾರರು ನೈಟು ಅಂತ ಹೇಳಿದ್ರಿ, ಬಟ್ ಇವಾಗ ಡೇ ಬಂದ್ಬಿಟ್ಟು ಅಮೌಂಟ್ ಬರ್ದು ಹೋಗಿದಾರಲ್ಲ,
ಹಾಂ.
ಅವನು ಬೆಳಿಗ್ಗೆನೆ
ಹೆಂಗೇನು?
ಎಲ್ಲ ಬೆಳಗ್ಗೆ ಬಂದು ಬರ್ದಿದ್ದಾರೆ.
ಬಂದು ಬರ್ದು ಹೋಗ್ಬಿಟ್ಟಾನೆ.
ಹಾಂ, ಮಡ್ಡು.
ಬರ್ದಿದ್ದಾರೆ ಬೆಳಗ್ಗೆ. ಡ್ಯೂಟಿಗೆ ಇನ್ನು ಹೋಗ್ತಾರಲ್ಲ, ಬೆಳಗ್ಗೆ 7 ಗಂಟೆ 7:30ಗೆ ಹೋಗ್ತಾರೆ, ಅವಾಗ ಬರ್ದಿದ್ದಾರೆ.
ಹಾಂ.
ನೀನು ಐಡಿ ಕಾರ್ಡ್
ಒಂದೊಂದ್ಸರಿ ಸಂಜೆ ಬಂದು
7 ಗಂಟೆಗೆ ಮೂವ್ಮೆಂಟ್ ರಿಜಿಸ್ಟರ್ ಅವ್ರ
ಕೇಳಿಸ್ಕೊಂಡು
ಸಂಜೆ ಬಂದು ಬರೀತಾರೆ.
ಕೈಯಲ್ಲಿ ಕೊಟ್ಟಿರ್ತೀರಾ?
ಹಿಂಗೆ ಸಾರ್ವಜನಿಕರು ಬಂದು ಕೇಳ್ತಾ ಇದಾರೆ, ನಾನು ಯಾರು ಅಂತ ನನ್ಗೆ ಐಡೆಂಟಿಟಿ ಇಲ್ಲ, ದಯಮಾಡಿ ಐಡೆಂಟಿ ಕಾರ್ಡ್ ಕೊಡ್ಸಿ ಅಂತ ಕೇಳು.
ಇಲ್ಲಿ ಚೇಂಬರ್ ಐತೆ. ಹ್ಞೂ.
ಸಂಬಳ ಕರೆಕ್ಟಾಗಿ ಕೊಡ್ತಾರೆ ಪಾಪ? ಎಷ್ಟು ತಿಂಗಳಿಂದ ಕೊಟ್ಟವ್ರೆ?
ಒಂದು ವರ್ಷ.
ಒಂದ್ ವರ್ಷದಿಂದ ಕೊಟ್ಟೆ ಅಲ್ವಾ? ಹಾ, ಏನ್ ಸರ್, ಒಂದ್ ವರ್ಷದಿಂದ ಸಂಬಳ ಇಲ್ಲ ಕೆಲಸ.
ಸಾಹೇಬ್ರು ಹೇಳ್ತಿದ್ದಾರೆ ಸರ್, ಕೊಟ್ಟಿಲ್ಲ ಅವರು.
ಸಾಹೇಬ್ರು ಬೇಡ, ಯಾರವರು?
AW sir ಹೇಳ್ತಾರೆ, ಅವ್ರು ಕೊಟ್ಟಿಲ್ಲ.
ಹಾ, ಏಡಬಲಿ ಅಂತ ಹೇಳು.
ಕೂತ್ಕೊಳ್ಳಿ ಸರ್.
ಇರ್ಲಿ.
ಬಂದ ಕುತ್ಕೊಂಡೆ.
ನಿಮ್ಮ ಎಕ್ಸಿಕ್ಯೂಟಿವ್ AW ಬಂದ್ರೆ ಹೇಳಿ ಅಟ್ಲೀಸ್ಟ್.
ಹಾಂ ಸರ್, ಬಂದು ಟೀ ಕುಡಿ ಸರ್, ಟೀ ಕುಡಿ, ಕುತ್ಕೊಳ್ಳಿ ಸರ್.
ಆಮೇಲೆ ಇಲ್ಲಪ್ಪ, ನಿಮ್ಮ ಮಾಹಿತಿಗೋಸ್ಕರ ಒಂದು ನಿಮಿಷ.
ಈಗ ಮಾಹಿತಿದಾಗತ್ತೆ, ಕುತ್ಕೊಳ್ಳಿ ಸರ್ ಫಸ್ಟು.
ಇಲ್ಲ ಇಲ್ಲ ತಾಂತೀನಿ. ಈಗ ಇಲ್ಲೊಬ್ರು ನಿಮ್ಮ ಎಂಜಿನಿಯರ್ ಇದ್ರು, ಯಾರು ಕುಮಾರ್ ನಾಯಕ್ ಅಂತ
ಟೀ ಕುಡಿ.
ಕುಮಾರ್ ನಾಯ್ಕ.
ಏನೋ, ಅವರು ಒಂದು ಬೇಸ್ಮೆಂಟ್ ಇಲ್ದಲೇ ಒಂದು ಕಟ್ಟಡ ಕಟ್ಟಿದ್ರು, ಒಂದು ಸರ್ಕಾರಿ ಶಾಲೆ ಕಟ್ಟಡ ಕಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಏನಾರ ನಿಮಗೆ ಗೊತ್ತಿರಂಗೆ ಏನಾರ ಪೇಪರ್ ವರ್ಕ್ಸ್ ಏನಾರ ಮೂವ್ ಆಗೈತಾ
ಸರ್? ನೋಟಿಸ್ ಕೊಟ್ಟಿದ್ದು ನಡೀತಿದೆ ಈಗ. ಅದೇ ಕುಮಾರ್ ನಾಯ್ಕರು ಇವ್ರಿಗೆ ಪುರುಷೋತ್ತಮ ಚಾರ್ಜ್ ಹಾಕಿದ್ದಾರೆ.
ಬ್ಲಾಕ್ ಲಿಸ್ಟಿಗೆ ಹಾಕ್ಬೇಕು ಅನ್ನೋದಿದೆ.
ಸರ್? ನಾನು ಈ ಕಚೇರಿಯ ಒಬ್ರು SDC FDC ಅಂತ ಕೇಳ್ತಾ ಇದ್ದೀನಿ. ಅಂದ್ರೆ ನೀವು ಕೇಸ್ ವರ್ಕರು, ನೀವು ಈ ಕಚೇರಿಗೆ ಸಂಬಂಧಪಟ್ಟಂತೆ ಯಾವುದೇ ಪತ್ರ ವ್ಯವಹಾರಗಳಾದ್ರೂ ಅದು ನಿಮ್ ಗಮನದಲ್ಲಿರುತ್ತೆ ಅಂತ ನಿಮಗೆ ಕೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲಿ ಕೇಸ್ ವರ್ಕರ್ ಸರ್, ಪತ್ರ ವ್ಯವಹಾರಗಳು ನಮ್ಮ ಹತ್ರ ನಡೀತವೆ ಇರುತ್ತೆ, ಬಟ್ ಆ ಫೈಲ್ ಅವ್ರ ಕಡೆ ಹೋಗಿರುತ್ತೆ ಸರ್.
ಫೈಲ್ ಅವ್ರಿಗೆ ಯಾಕೆ ಹೋಗುತ್ತೆ sir?
ಅದು ವರ್ಕ್ ಫೈಲ್ ಅಲ್ಲ,
Sir OC copy, office copy ಇದೆಯಾ ಇಲ್ವಾ?
ಇಲ್ಲ ಅವ್ರದ್ದು
ಇಂಥವ್ರನ್ನ ರಕ್ಷಣೆ ಮಾಡೋದ್ರಿಂದ ಸಮಸ್ಯೆ ಆಗುತ್ತೆ. ನೀವು ಒಬ್ಬರ ನಾಗರಿಕರಾಗಿ, ಈ ದೇಶದ ಪ್ರಜೆಯಾಗಿ ನಿಮ್ಮನ್ನು ನಾವು ಈ ಪ್ರಶ್ನೆ ಕೇಳ್ತಾ ಇದೀವಿ. ನೀವು ನನ್ನ ಸ್ಥಾನದಲ್ಲಿದ್ದೇ ಕೇಳಬೇಕು. ಈಗ ನಾನು ಟ್ಯಾಕ್ಸ್ ಕಟ್ತೀನಿ, ನೀವು ಟ್ಯಾಕ್ಸ್ ಕಟ್ತೀರಾ. ನಾನು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ನಿಮಗೆ ಸಂಬಳ ಸಿಕ್ಕುತ್ತೆ ಅಲ್ವಾ? ನೀವು ನಿಮ್ಮ ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ಬೇರೆ ಬೇರೆ ಬಳಕೆ ಆಗುತ್ತೆ.
ಅಂತ ಅವನ ಹೆಸರಂತದ್ದು ಇವನು ಸಂತೋಷ್ ಕುಮಾರ್.
ಅವನು ಕಾಂಟ್ರಾಕ್ಟರ್ನ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಅದೆಲ್ಲ ನಾನು ಸೆಕೆಂಡ್ರಿ.
ಹ್ಞೂ ಹ್ಞೂ
ಕಾಂಟ್ರಾಕ್ಟರ್ ಬ್ಲಾಕ್ ಲಿಸ್ಟ್ಗೆ ಹಾಕೋದು ಈಸಿ ಮಾಡಿಬಿಡ್ತಾರೆ. ಯಾಕೆಂದ್ರೆ ಅವ್ನು ಯಾರು ಹಂಗಿನಾಗಿರಲ್ವಲ್ಲ, ಬಲಿ ಪಶು ಸಿಕ್ಕಿಬಿಡ್ತಾನೆ. ನಿಮ್ ಡಿಪಾರ್ಟ್ಮೆಂಟ್ನ ರಕ್ಷಣೆ ಮಾಡ್ಕೊಂತೀರಲ್ಲ, ಅದು ಬೇಕು, ಆ ಪೇಪರ್ ಬೇಕು.
ಎಲ್ಲ ನೀವು ಒಂದೇ ಆಗ್ಬಿಡ್ತೀರ.
ಈಗ ಹಾಲ್ಗೊಳದ್ ಕೆಲಸ ಈಗ
ಸರಿ ರೀ, ಮೂಮೆಂಟ್ ರಿಜಿಸ್ಟರ್ ಏನಂತ ಬರ್ದಿದಾರೆ? ಊರ ಹೆಸರು ಒಂದ್ಸತಿನೂ ಕಾಣಿಸಿಲ್ವಲ್ಲ ಪುರುಷೋತ್ತಮ ಅವರು.
ಹೇಳಪ್ಪ ಅದ್ರಾಗೆ ಮೂಮೆಂಟ್ ರಿಜಿಸ್ಟರ್ ತೆಗಿಯಮ್ಮ, ಹಾಲ್ಗೊಳಕ್ಕೆ ಎಷ್ಟು ಸತಿ ಹೋಗ್ಯಾರ ಅಂತ ನೋಡಮ್ಮ. ಹಾಲ್ಗೊಳದಲ್ಲಿ ಕಾಮಗಾರಿ ಆಗಿದೆ ಅಲ್ವಾ? ಗಣಿ ಬಾಧಿತ ಪ್ರದೇಶ ನೋಡ್ರಪ್ಪ, ಹಾಲ್ಗೊಣ ಗಣಿ ಬಾಧಿತ ಪ್ರದೇಶದ ಕಾಮಗಾರಿಗೆ ಎಷ್ಟು ದಿವಸ ಹೋಗ್ಯಾರ?
ಹಾಂ, 15 ದಿವಸದಿಂದ ಹಿಂದಕ್ಕೆ ಬರೋಣ.
ಹಾಲ್ಗೊಣಕ್ಕೆ ಹೋಗಿದಾರ ಎಲ್ಲಾರು? ಹಾಲ್ಗೊಣಕ್ಕೆ ಯಾವತ್ತು ಹೋಗ್ಯಾರ?
ಕುರ್ಚಿ ಕೊಡಮ್ಮ, ಕೂತ್ರಿ ಸರ್.
ಇರ್ಲಿ.
ಬನ್ನಿ. ಹಾಂ, ಅವಾಗಲೇ ಅದಕ್ಕೆ ಮಾತಾಡ್ತೀನಿ, ಟೀ ಕುಡಿಬೋದು.
ಇಲ್ಲ ತಡಿ
ಇರ್ಲಿ ಸರ್, ನಮ್ಮ ಕಡಿಮೆ ಆಗ್ತೀವಿ, ಕಡಿಮೆ ಆಗ್ತೀವಿ, ಕುತ್ಕೊಳ್ಳಿ.
ಇಲ್ಲ, ಕುಡಿತಾರೆ ತಡಿ ಸರ್. ಇಲ್ಲ, ಅವರೇ ಕುಡಿತಾರೆ.
ಕಡಿಮೆ ಕಡಿಮೆ ಆಗ್ತೀವಿ ಸರ್. ಬೇಗ ಸಕ್ಕರೆ ಕಡಿಮೆ ಆಗ್ತಾನೆ.
ಪಾಪ ನೀನ್ ಯಾಕೋ ಕಿಸುಮ, ನೀನ್ ಒಂದು ವರ್ಷದಿಂದ ಸಂಬಳ ಕೊಟ್ಟಿಲ್ಲ, ನೀನ್ ಯಾಕೆ ಮಾಡ್ತೀಯಾ?
ನಾವು ಕೊಡ್ತೀವಿ ಬಿಡಿ ಸರ್.
ನೀನ್ ಕೊಡಕ್ ಬರಲ್ಲ ಅದು. ಹೋಗಿರೋದೆಲ್ಲ ಇದೆ ಎಲ್ಲ ಮೂಮೆಂಟ್ ಪುಸ್ತಕ ತಕ್ಕ ಇದ ಮುಂದ್ಗಡೆದು ಫ್ರಂಟ್ ಶೀಟ್ ತಕ್ಕ ತಕ್ಕೊಂಡು ಹಾಲ್ಗೊಣಕ್ಕೆ ಹೋಗಿರೋ ತಕ್ಕ
ಅದು ಪೇಜ್ ಬೈ ಪೇಜ್ ಇರುತ್ತೆ, ಪೇಜ್ ನೋಡ್ರಿ.
ಕೂತ್ಕೊಳ್ಳಿ
ಅದ್ ಬೇಕಲ್ಲ ಸರ್ ನನ್ಗೆ. ಕುಮಾರ್ ನಾಯ್ಕ ಪೇಪರ್ಸ್ ಬೇಕಲ್ಲ, ನಾವು ಬಿಡಂಗಿಲ್ಲ ಹಂಗೆ ಯಾರನ್ನು ಈಸಿಯಾಗಿ.
ಸರ್.
ಅವತ್ತು ಇಲ್ಲಿ ಬಂದು ಸ್ನಾನ ಸರ್, ಎಲ್ಲ ನಂದು ಹೋಸೆ ಬ್ಯಾಂಗ್ಳೂರ್ ಮಾಡಕ್ಕೆ ಫಿನಿಶಿಂಗ್
ಹೌದು, ಕೂತ್ಕೊಳ್ರಿ.
ಒಳ್ಳೆ ಕೆಲಸ ಮಾಡ್ರಪ್ಪ. ಈಗ ಲೋಕಲ್ ಕಾಂಟ್ರಾಕ್ಟರ್ ಯಾರು ಇಲ್ಲ. ಹುಡುಗರು ಫೋಟೋ ತಗೊಂಡಿರ್ತಾರೆ, ಮಧ್ಯೆ ಏನು ಬರೆಯಂಗಿಲ್ಲ. ಮಧ್ಯೆ ಹೇಳ್ತೀನಿ, ಬರೆದ್ರೆ ಮತ್ತೆ ತಗ್ಲಾಕ್ಯಂತಾರೆ. ಈಗ ಎಷ್ಟು ಪೇಜ್ ಇದೆ ಒಂದು ಸರ್ಟಿಫೈ ಮಾಡಿಸ್ಬಿಡಪ್ಪ. ಆಮೇಲೆ ಈಗ ಹಾಲು ಕೊಡೋದು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದ್ರದ್ದು DPR, work order, estimate. Work order ಸಾಕು, ಅದರಲ್ಲಿ ಎಸ್ಟಿಮೇಟ್ ಬಂದ್ಬಿಡುತ್ತೆ.
ಬೆಡ್ಶೀಟು ಅದನ್ನೆಲ್ಲ ಕೇಳೋವರೆಗೆ ನಾನು ಭಯಂಕರ ಗಲಾಟೆ ಮಾಡಿದ್ದು.
ಅವ್ರದ್ದು ಯಾಕೆ ಗಲಾಟೆ ಮಾಡ್ಕೊಂತೀನಿ ನೀನು? ಗಲಾಟೆ ಮಾಡೋದ್ರಿಂದ ಉಪಯೋಗ ಏನ್ ಬರುತ್ತೆ? ನೀನು ದಾಖಲೆ
AW.
Scan ಮಾಡಿ ಎಷ್ಟು ನಿಮಗೆ ಕಳಿಸಿದ್ರ, ಅದರಲ್ಲಿ ಇದು ರಿಜಿಸ್ಟರ್.
ಅದೆಲ್ಲ ಕಾಟ್ ಹೊಡೆದ್ಬಿಡಿ ಸರ್. ಎಲ್ಲೆಲ್ಲಿ ಮಧ್ಯೆ ಗ್ಯಾಪ್ ಇರೋದೆಲ್ಲ ಕಾಟ್ ಹೊಡೆದ್ಬಿಡಿ. ಇದು ಎಲ್ಲಿದು? ಇದೆಲ್ಲ ಕಾಟ್ ಹೊಡೆಗಿ, ಎಲ್ಲ ಕಾಟ್ ಹೊಡೆಗಿ, ಮಧ್ಯ ಮಧ್ಯೆ ಗ್ಯಾಪ್ ಇರೋ ಕಾಟ್.
ಎಲ್ಲೆಲ್ಲ ಲೈನ್ ಯಾವ್ದು ಬಿಡಬೇಡಿ.
ಚಿಕ್ಕನಾಯಕನಹಳ್ಳಿ ಹತ್ರ ಸ್ಟಾಫ್ ಇಲ್ಲ, ಅವ್ರಿಗೆ ಕೆಲಸ ಕೊಡಬೇಡಿ, ಬೇರೆ ಯಾರಾದ್ರು ಏಜೆನ್ಸಿ ಕೊಡಿ ಅಂತ.
ಚೌಕಟ್ಟು.
ಸಿಕ್ತಾ ಪ್ರಶಾಂತ್? ಅದೇ ನಂಬರಲ್ಲಿ ನೋಡಿ ಬುಕ್ಸಲ್ಲಿ. ಅದೇ. ಎಷ್ಟು? 640.
ಪರ್ಸೆಂಟೇಜ್ ಕೊಡ್ಬಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.